ನಮಗೆ ಗೊತ್ತಿರುವ ಹಾಗೆ ನಮ್ಮ ಜಿಲ್ಲೆಯಲ್ಲಿ ಒಬ್ಬ ಹಿರಿಯ ರಾಜಕಾರಣಿ ಅವರು yadiyurappa ಅವರಿಂದ ಜಿಲ್ಲೆಯ BJPಯಿಂದ ಅತಿ ಹೆಚ್ಚು ಏನು ನಾವು ಕರಿತೀವಲ್ಲ ಫಲಾನುಭವಿಗಳು ಅಂತಂದರೆ, ಫಲಾನುಭವಿ ಅಂದರೆ ಅದು ಆಯನೂರು ಮಂಜುನಾಥ್ ಅವರು ಅಂತ ಅವ್ರಿಗೂ ಗೊತ್ತಿದೆ, ಇಲ್ಲಿ ನೆರೆದಿರುವಂಥ ಪ್ರತಿಯೊಬ್ಬ ಪ್ರಮುಖರಿಗೂ ಗೊತ್ತಿದೆ, ಜನಕ್ಕೂ ಗೊತ್ತಿದೆ. ಅಷ್ಟು ಹಿರಿಯರು, ಅಷ್ಟೆಲ್ಲ ಫಲಾನುಭವಿಗಳ ಆಗಿದ್ದು ಕೂಡ ಮತ್ತೆ ಈ ರೀತಿ ಕಮೆಂಟ್ಸ್ ಮಾಡ್ತಾರೆ ಅಂದರೆ ನಿಜವಾಗ್ಲೂ ಅದು ವಿಷಾದ ಅಂತ ಹೇಳಬೇಕು. ಜೊತೆಗೆ BJPಯನ್ನು ತೊರೆದು ಅವರ ಏನು ಶಕ್ತಿ ಇದೆ ಅನ್ನೋದನ್ನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರ ಗಳಿಸಿದಂಥ ಮತಗಳೇ ಪ್ರಜ್ಞಾವಂತರ ಮತದಾರರು ಕೊಟ್ಟಿರುವಂಥ ಉತ್ತರ. ಮತ್ತೊಂದು ಹೇಳಬೇಕು ಅಂದರೆ ಅವರಿಗೆ ಇವತ್ತು ವಿಧಾನ ಪರಿಷತ್ ನೆಕ್ಸ್ಟ್ ಎಲೆಕ್ಷನ್ಗೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕೊಟ್ಟಿರೋದು ಈ ರೀತಿ ಮಾತಾಡ್ತಾ ಇರಿ ಮಾತಾಡ್ತಾ ಇರಿ, ಆಯನೂರು ಮಂಜಣ್ಣವ್ರು ಇದಕ್ಕೆ ಫೇಮಸ್ ಅಂತ ಅದಕ್ಕೆ ಮಾತಾಡ್ತೀರಿ ಅಂತಲೇ ಅವರಿಗೆ ಕೊಟ್ಟಿದ್ದಾರೆ. ಮತ್ತೊಮ್ಮೆ ವಿದ್ಯಾವಂತ ಪ್ರಜ್ಞಾವಂತ ಮತದಾರರು ಮುಂದೆ ಬರುವ ನೈಋತ್ಯ ಪದವೀಧರ ಚುನಾವಣೆಯಲ್ಲಿ ದಿಟ್ಟ ಉತ್ತರವನ್ನು ಕೊಡಲಿದ್ದಾರೆ. ಕಾದು ನೋಡೋಣ. ಯಾರು ಆಯನೂರು ಮಂಜಣ್ಣವರು ಅವರು ಕಾಂಗ್ರೆಸ್ ಇದರಿಂದನೇ ಅನೌನ್ಸ್ ಕೂಡ ಮಾಡಿದಾರಲ್ಲ, ಆ ನಿಟ್ಟಿನಲ್ಲಿ ನಾನು.
SP Dinesh ಒಪ್ಕೊಂಡಿದ್ದಾರೆ.